ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ, ನಮ್ಮ ದೇಹಕ್ಕೆ ರಾತ್ರಿ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ನಾವು ಮಲಗಿರ್ಬೇಕು, ನಿದ್ದೆಗೆ ಹೋಗ್ಬಿಡ್ಬೇಕು. ಅದಕ್ಕೆ ಎಲ್ಲರೂ ಎಂಟು ಗಂಟೆಗೆ ಮಲಗುವ ಅಭ್ಯಾಸ ಇಟ್ಕೊಳ್ಳಿ. ಎಂಟು ಗಂಟೆಗೆ ಮಲಗ್ಬಿಡಿ. ಬೆಳಿಗ್ಗೆ ಎಷ್ಟು ಬೇಗ ಆಗ್ತದೆ, ನಾಲ್ಕು ಗಂಟೆಗೋ ಐದು ಗಂಟೆಗೋ ಏಳಿ. ಆದ್ರೆ ಸೂರ್ಯೋದಯಕ್ಕೆ ಮುಂಚೆ ಎದ್ಬಿಡ್ಬೇಕು ನೀವು. ಕೆಲವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ನಾನು ಬೆಳಿಗ್ಗೆ ಎದ್ದೆ ಅಂತಾರೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂದ್ರೆ ಒಂಬತ್ತು ಗಂಟೆಗೆ ಎದ್ದೆ. ಇವನು ಎದ್ದಾಗ ಬೆಳಿಗ್ಗೆ ಆಗೋದು ಅಲ್ಲ, ನೀವು ಸೂರ್ಯೋದಯಕ್ಕೆ ಮುಂಚೆ ಎದ್ಬಿಡ್ಬೇಕು. ಸೂರ್ಯೋದಯಕ್ಕೆ ಮುಂಚೆ ಎದ್ಬಿಡೋದು ತುಂಬಾ ಒಳ್ಳೇದು. ಆಮೇಲೆ ವಿದ್ಯಾರ್ಥಿಗಳಿಗೆ ಕೆಲವು ಟಿಪ್ಸ್ ಹೇಳ್ತೀನಿ. ಯಾರ್ಯಾರ ಮಕ್ಕಳಿಗೆ ಚೆನ್ನಾಗಿ ಓದ್ಬೇಕು, ನಾನು ನಂಬರ್ ಒನ್ ಆಗ್ಬೇಕು ಅಂತ ಯಾರ್ಯಾರಿಗೆ ಆಸೆ ಇದೆ? ಆ ನನಗೆ ಬೆಸ್ಟ್ ಸೀಟ್ ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕು, ಬೆಳಿಗ್ಗೆ ಬೆಡ್ಶೀಟ್ ಅನ್ನ ಎತ್ತು ಬಿಸಾಕ್ಬಿಡ್ಬೇಕು. ಬೆಳಿಗ್ಗೆ ಏನ್ ಮಾಡ್ಬೇಕು, ಬೆಡ್ಶೀಟ್ ಅನ್ನ ಎತ್ತಾಕ್ಬಿಡ್ಬೇಕು. ಯಾರು ಬೆಡ್ಶೀಟ್ ಇಂದ ಬೇಗ ಏಳ್ತಾರೋ ಅವ್ರಿಗೆ ಬೆಸ್ಟ್ ಸೀಟ್ ಸಿಗ್ತದೆ. ಅದೇ ಬಂದು ಮನೆಯಲ್ಲಿ ಅಪ್ಪ ಅಮ್ಮ ಏಳು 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 ಅಂದ್ರೆ ಹೇಳ್ಬಾರ್ದು. ಆಮೇಲೆ ನಿಮ್ಮ ಮಕ್ಕಳು ಆಹಾರದಲ್ಲಿ ಸ್ವಲ್ಪ ಕ್ರಮ ಬದಲಾಯಿಸ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗೆ ಮತ್ತೆ ಓದೋ ಮಕ್ಕಳಿಗೆ ತಂದೆ ತಾಯಿಗಳು ಉಪ್ಪಿನಕಾಯಿ ಕೊಡಬೇಡಿ. ನಂಬರ್ ಒನ್ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಉಪ್ಪಿನಕಾಯಿ ಕೊಡ್ಲೇಬೇಡಿ. ಎರಡನೇದು, ನಿಮ್ಮ ಮಕ್ಕಳು ಡಿಗ್ರಿ ಮುಗಿಸೋ ಗಂಟ ಮನೆಯಲ್ಲಿ ಬಿಸಿಬೇಳೆ ಬಾತು ಮಾಡಬೇಡಿ. ತಂದೆ ತಾಯಿಗಳು ಬಿಸಿಬೇಳೆ ಬಾತು ಮಕ್ಕಳ ನೆನಪು ಶಕ್ತಿಯನ್ನ ಕಡಿಮೆ ಮಾಡ್ತದೆ. ಆಮೇಲೆ ತಲೆಗೆ ಹಾಕ್ತಾರಲ್ಲ ಶಾಂಪು, ಯಾವುದು? ಆ ಆ ಅದು ಬೇಡ, ಅದು ನಿಮ್ಮ ನೆನಪು ಶಕ್ತಿಯನ್ನ ಕಡಿಮೆ ಮಾಡ್ತದೆ. ಏನೇನ್ ಇರಬಾರ್ದು? ಉಪ್ಪಿನಕಾಯಿ, ಉಪ್ಪಿನಕಾಯಿ ಇಲ್ಲ, ಬಿಸಿಬೇಳೆ ಬಾತ್ ಇಲ್ಲ, ಶಾಂಪು ಇಲ್ಲ. ಇದು ಮೂರನ್ನ ಬಿಟ್ರೆ ನೀವು ಓದಿದ್ದು ಅಷ್ಟು ಚೆನ್ನಾಗಿ ನೆನಪಿರ್ತದೆ. ಮತ್ತೆ ಏನ್ ತಿನ್ಬೇಕು ನೀವು ನೋಡಿ, ಮೂರು ಬೇಡ ಅಂತೀನಿ, ಆರು ತಗೊಳ್ಳಿ ಅಂತೀನಿ. ಯಾವ್ದ್ಯಾವ್ದು? ಬೆಂಡೆಕಾಯಿ, ಬೆಂಡೆಕಾಯಿ ಬಹಳ ಅದ್ಭುತ ನೆನಪು ಶಕ್ತಿಗೆ. ಆಮೇಲೆ ನೆಲಗಡಲೆ ಬೀಜ, ಕಡಲೆಕಾಯಿ ಬೀಜ. ಆಮೇಲೆ ಒಂದೆಲಗ ಅಂತಿದ್ಯಾ ಸೊಪ್ಪು, ಒಂದೆಲಗ ಸೊಪ್ಪು ತಗೊಳ್ಳಿ. ಆಮೇಲೆ ಕೊಬ್ಬರಿ. ಅಪ್ಪ ಅಮ್ಮ ಸಾಂಬಾರು ತಂದಿಟ್ಟು ತಗೊಂಡ್ಬಿಡ್ಬೇಡಿ, ಅಥವಾ ಪಕ್ಕದ ತೋಟದಿಂದ ನಮ್ ತೋಟಕ್ಕೆ ಕಾಯಿ ಬಿದ್ದಿತ್ತು ಅಂತ ತಗೋಬೇಡಿ. ಪಕ್ಕದ ತೋಟದಿಂದ ಕಾಯಿ ನಮ್ ತೋಟಕ್ಕೆ ಬಿದ್ದಿದೆ ಅಂತ ಒಂದು ತಿಂದ್ರೆ ನಿಂದು ನೂರು ಕಾಯಿನ ಇನ್ನೊಬ್ಬ ಹೊಡ್ಕೊಂಡು ಹೋಗ್ತಾನೆ, ಹುಷಾರ್. ಅದಕ್ಕೆ ನೀವೇನ್ ಮಾಡ್ಬೇಕು, ಬೆಂಡೆಕಾಯಿ, ಹಸಿ ಬೆಂಡೆಕಾಯಿನೇ ತಿನ್ಬೇಕು, ಹಸಿ. ಮನೆಯಲ್ಲಿ ಕೆಲವರು ತಾಯಿಂದಿರು ಏನ್ ಮಾಡ್ತೀರಿ ಅಂದ್ರೆ, ಅದು ಸಾರು ಮಾಡಿದ್ರೆ ಗೊಣ್ಣೆ ಗೊಣ್ಣೆ ಬರ್ತದೆ ಅನ್ಬಿಟ್ಟು ಉರಿದು ಬಿಡ್ತೀರಿ. ಬೇಡ, ಹಸಿಯನ್ನ ತಿನ್ಸಿ, ಒಂದು ಒಂದು ಪೀಸ್ ಕೊಬ್ಬರಿಯನ್ನ ತಿನ್ಸಿ. ಆಮೇಲೆ ಮಾಂಸಾಹಾರಿಗಳಾಗಿದ್ರೆ, ಮೀನ್ ತಿನ್ನಿ ಅಂತ ಹೇಳ್ತಾ ಇಲ್ಲ ನಾನು, ಮಾಂಸಾಹಾರಿಗಳಾಗಿದ್ರೆ ಮೀನು ಉತ್ತಮ. ಅಂದ್ರೆ ಮೀನೇ ತಂದ್ಕೊಡು, ಅಲ್ಲಿ ಯಾರು ಬಂದು ಹೇಳಿದ್ದಾರೆ ಅಂತ ಹೇಳ್ಬೇಡಿ, ತಂದು ಕೊಟ್ರೆ ತಿನ್ನಿ ಅಷ್ಟೇ. ಆಮೇಲೆ ನೆಲಗಡಲೆ ಬೀಜ, ಈ ಐದನ್ನ ಮಕ್ಕಳಿಗೆ ಕೊಡೋದು ತುಂಬಾ ಒಳ್ಳೇದು. ಆಮೇಲೆ ಮಕ್ಕಳು ಒಂದ್ ಸಣ್ಣ ಅಭ್ಯಾಸ ಇಟ್ಕೊಳ್ಳಿ. ನೀವು ನಾ ಕಾಲೇಜ್ ಮಕ್ಕಳು ಅಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಕಾಣ್ತಾ ಇದ್ದಲ್ಲ, ಇವರೆಲ್ಲ ಮಿಡ್ಲ್ ಸ್ಕೂಲ್ ಹೈಸ್ಕೂಲಾ? ಹೈಸ್ಕೂಲ್ ಮಕ್ಕಳು. ಹಾ, ಹೈಸ್ಕೂಲು ಒಂದು ಒಳ್ಳೆ ಪೊಸಿಷನ್ ಅದು. ನೀವೇನ್ ಮಾಡ್ಬೇಕಂದ್ರೆ ಓದುವಾಗ ರಾತ್ರಿ ಏಳು ಗಂಟೆ ಎಂಟು ಗಂಟೆ ಒಳಗಡೆ ಓದಿ ಮುಗಿಸ್ಬಿಟ್ಟು, ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಮಲಗ್ಬಿಡಿ. ಬೆಳಗಿನ ಜಾವ ಸ್ವಲ್ಪ ಕಷ್ಟ ಆಗ್ತದೆ, ಪರವಾಗಿಲ್ಲ ನಾನು ಹೇಳೋದು. ನೀವು ಏನಾದ್ರೂ ನಾಳೆ ಏನಾದ್ರೂ ಒಂದು ಸಾಧಿಸ್ಬೇಕು, ನಾನು ಗುರಿ ಮುಟ್ಬೇಕು, ನಾನು ಯಶಸ್ವಿ ಆಗ್ಬೇಕಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಎರಡು ಗಂಟೆ ಓದಿ ಸಾಕು. ಬಹಳ ಅದ್ಭುತವಾದ ಸಮಯ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಪ್ರಕೃತಿಯಲ್ಲಿ ಓಜಸ್ ಜಾಸ್ತಿ ಇರ್ತದೆ, ಓದಿದ್ದು ಚೆನ್ನಾಗಿ ನೆನಪಿರ್ತದೆ. ಅದ್ರ ಬದಲು ರಾತ್ರಿ ಹತ್ತು ಗಂಟೆ, ಹನ್ನೊಂದು ಗಂಟೆ, ಒಂದು ಗಂಟೆವರೆಗೆ ಓದಿದ್ರೆ ತಲೆಗೆ ಅಂಟಲ್ಲ. ಏಕೆ ಅಂಟಲ್ಲ ಅಂದ್ರೆ ನೋಡಿ, ಎಲ್ಲ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ ನೋಡೋಣ, ಸ್ವಲ್ಪ ಸ್ಟ್ರೈಟು, ಬೆನ್ನೆಲ್ಲ ಸ್ವಲ್ಪ ಸ್ಟ್ರೈಟು, ಸ್ವಲ್ಪ ಸ್ಟ್ರೈಟ್ ಇರ್ಲಿ. ಯಾಕೆಂತ ಹೇಳಿದ್ರೆ ಈ ಬೆನ್ನು ಸ್ಟ್ರೈಟ್ ಆಗಿ ಇಟ್ಕೊಂಡ್ರೇನೆ ಮುಕ್ಕಾಲು ಕಾಯಿಲೆ ಬರಲ್ಲ. ಬೆನ್ನು ಸ್ಟ್ರೈಟ್ ಆಗಿರ್ಬೇಕು ಯಾವಾಗ್ಲೂ, ಹಿಂಗ್ ಬಗ್ಬಿಡ್ಬಾರ್ದು.
ಎಲ್ರು ಎಲ್ರು.
ಬಗ್ಗಿದ್ರೆ ಆ ಬಾಗಿದ ಬೆನ್ನು ರೋಗಗಳಿಗೆ ಆಹ್ವಾನ ಅಂತ. ಸ್ಟ್ರೈಟ್ ಇರ್ಬೇಕು. ನಾನೇನಾದ್ರೂ ಸರ್ಕಾರಿ ಕೆಲಸಕ್ಕೆ ಏನೋ ಸೇರ್ಬಿಟ್ಟಿದ್ರೆ ರಿಟೈರ್ಡ್ ಆಗಿ ಹದ್ನಾಲ್ಕು ವರ್ಷ ಆಗ್ಬಿಡೋದು ನಾನು. ಆ ಹದ್ನಾಲ್ಕು ವರ್ಷ ಆಗ್ಬಿಡೋದು. ಬೆನ್ನು ಸ್ಟ್ರೈಟ್ ಇರ್ಬೇಕು ಯಾವಾಗ್ಲೂ, ಯಾಕೆಂದ್ರೆ ಬಾಗಿದ ಬೆನ್ನು ರೋಗಗಳಿಗೆ ಆಹ್ವಾನ ಅಂತ ಹೇಳಿ. ಆ ನೀವು ನಡೆಯುವಾಗ ಹೆಂಗಿರ್ಬೇಕಂದ್ರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀವು ನಡೆಯುವಾಗ ಹೆಂಗಿರ್ಬೇಕು ಗೊತ್ತಾ? ರಾಜರ ತರ ಇರ್ಬೇಕು. ಹೇಗಿರ್ಬೇಕು? ರಾಜರ ತರ ಇರ್ಬೇಕು. ಆಮೇಲೆ ಎರಡನೇದು, ರಾಜನ ಬಗ್ಗೆ ಯೋಚನೆ ಮಾಡಬಾರ್ದು. ಹೇಗಿರ್ಬೇಕು ನೀವು? ರಾಜರ ತರ ಇರ್ಬೇಕು. ಇಲ್ಲಿ ಇದ್ದಾರೆ, ನಮ್ ಕಡೆ ಎಲ್ಲ ಇದ್ದಾರೆ. ಯಾರೋ ಒಬ್ರು ರಾಜಕಾರಣಿ ಬಂದ್ರು ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲ ಅವ್ನ ಹಿಂದೆನೆ ಓಡೋದು, ಏನ್ ಪ್ರಯೋಜನ ಇಲ್ಲ. ಯಾರ ಹಿಂದೆ ಹೋದ್ರು ಪರವಾಗಿಲ್ಲ, ರಾಜಕಾರಣಿಗಳ ಹಿಂದೆ ಲೆಕ್ಕಕ್ಕೆ ತಗೋಬೇಡಿ ನೀವು. ನಮ್ ತೋಟಕ್ಕೆ, ಚೌಡಿಕಟ್ಟೆ ನಮ್ ತೋಟ ಇದೆ, ಅದ್ಯಾರೋ ಕೇಂದ್ರ ಸರ್ಕಾರದಿಂದ ಯಾವ್ದೋ ಒಬ್ರು ಆ ಯಾವ್ದೋ ಒಂದ್ ದೊಡ್ಡ ಒಬ್ಬ ವ್ಯಕ್ತಿ ನಿಮ್ ತೋಟಕ್ಕೆ ಬರ್ತಾರೆ, ನಿಮ್ ಭಾಗ್ಯದ ಬಾಗಿಲು ತೆಗೀತಾರೆ, ನೀವು ಹೋಗಿ. ನಾನ್ ಯಾರನ್ನೂ ಸೇರ್ಸಲ್ಲ ತೋಟಕ್ಕೆ, ರೈತರನ್ನ ಮಾತ್ರ ಸೇರ್ಸೋದು. ರಾಜಕಾರಣಿಗಳನ್ನ ತೋಟಕ್ಕೆ ಅವ್ರು ಬಂದಾಗ ಏನ್ ಮಾಡ್ತಾರೆ ಗೊತ್ತಾ? ಪಕ್ಕದಲ್ಲಿ ನಿಂತ್ಕೊಂಡು ಇವನ್ಗೆ ವ್ಯವಸಾಯ ನಾನೇ ಹೇಳ್ಕೊಟ್ಟಿದ್ದು ಅಂದ್ಬಿಡ್ತಾರೆ. ನೀವೇನ್ ಮಾಡ್ಬೇಕು? ರಾಜರ ತರ ಇರ್ಬೇಕು. ಎಲ್ಲರನ್ನ ಗೌರವಿಸಿ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ. ಯಾವ್ದು ಚಿಕ್ಕ ಕೆಲಸ ಆಗ್ಲಿ ದೊಡ್ಡ ಕೆಲಸ ಆಗ್ಲಿ ಎಲ್ಲರೂ ಗೌರವಿಸಿ. ಬಿ ಒಗೂ ಅದೇ ಗೌರವ, ಟೀಚರ್ಸ್ಗೂ ಅದೇ ಗೌರವ, ನಮ್ಮ ತೋಟದಲ್ಲಿ ಕ್ಲೀನ್ ಕೆಲಸ ಮಾಡೋನ್ಗೂ ಅದೇ ಗೌರವ. ಒಂದು ನಾಲ್ಕು ವರ್ಷದ ಹಿಂದೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೂ ಯಾರ್ಯಾರೋ ಹೇಳ್ತಾ ಇದ್ರು ಬಂದು, ನಿಮ್ ತರ ಚಿಕ್ಕ